ಗಂಡಸ ಮಗನ ಕರ್ಕೊಳ್ಳಾರ್ದ, ಗಂಡನ ಸನೇಕ ಇರ್ಲಾರ್ದ ಮಕ್ಕಳ ಹಡ ತೊಗೊಂಬರ್ತನ ಖರೆ.
ಹಾ ಹೌದು,
ಉಳಿ ಬಾಚಿ ಹಚ್ಚಿ ಕೆತ್ತಿರಬಾರ್ದ.
ಕೆತ್ತಿರಬಾರ್ದು.
ಆ ಉಳಿ ಬಾಚಿ ಹಚ್ಚಿ ಕೆತ್ತಿರಬಾರ್ದು, ಹಗ್ಗ ನೇದ್ ಹಚ್ಚಿರಬಾರ್ದು.
ಹಾ ಹೌದ್
ಅಂತಾದ ತೊಟ್ಲ ನೀ ತಯಾರ ಮಾಡಿಡು, ನಾ ಕೂಸಿನ ತಂದು ಕೊಡ್ತೀನಿ ಅಂದಳತ್.
ಹೌದು ಹೌದು. ಹಾ ಎಂತ ದೊಡ್ಡ
ಇದು ಯಾವ ತೊಟ್ಲ ಯಾವ ಕೂಸ ಅಂತ ಕೇಳತ್ಯಾರ.
ಹಾ ಕೇಳ್ತಲ್ಲ,
ನಮ್ಮೂರಾಗ ದನಕಾಯಿ ಹುಡುಗರು ಹೇಳ್ತಾವ, ಇದು ನಿನಗೆ ಭಾಳ ದೊಡ್ಡದ,
ಹೆಂಗ ಬಾರಿಸ್ಬೇಕು ಡಪ್ಪ?
ನಾಳೆ ಹೊತ್ತು ಮುನುಗುತಕ ಐತಿ ನಿನಗೆ ಟೈಮ್ ಹಿಂಗೆ ಡಪ್ಪು ಬಾರ್ಸಲಾಕ ಬರ್ರಿ.
ಇವು ಏಸುದು ಹಚ್ಚಿದ್ರು ಹಿಂಗ ಬಾರ್ಸಾವ ಅಲ್ಲ ಮನ್ಯಾಗ.
ಆ ಕತ್ತಿನ ಹೋದ ಹಳದಾಗ 1 ಕಿಲೋ ನಿರ್ಮಾ ಹಾಕಿ ಪರ್ಸಿ ವರ್ಷು ಬ್ರೇಸ್ ಹಚ್ಚಿ ತಿಕ್ಕಿ ತಿಕ್ಕಿ ಕುದುರೆ ಮಾಡಿದ್ರ ಕುದುರೆ ಆದಿತ್ತನ?
ಹಾ ನಿರ್ಮಾ ಅಲ್ಲ, ಸಾಬೂನ್ ಹಚ್ಚಿ ಆಗುದಿಲ್ಲ ತಂಗಿ.
ಸುನ್ನಾಳ ಕತ್ತಿ ನೀ ಅಂದ್ರೆ ಕುದುರೆ ಅದೇನೋ ನನ್ನ ಕಾಲಾಗಿನ ಕರ.
ಹಾ ಏ ಆಗುದಿಲ್ಲ, ಇದು ಕತ್ತಿನ ಆಗುದ.
ಕತ್ತಿನ ಬೇರೆ ಕುದುರಿನ ಬೇರೆ.
ಹಾ ಅದಕ್ಕೆ ಹೇಳ್ತಾರಲ್ಲ, ಏನ್ ಹೇಳ್ತಾರು?
ಏನ್ರಿ
ಜ್ಞಾನಿಗೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಗೋ ಗದ್ದೆ ಮೇಲೆ ತೋದೋ ಲಾತ ಕಬೀರ್ದಾಸರ ಹೇಳ್ಯಾರು.
ಹೌದು
ಚೊಣೆ ಇವು ಚೊಣೆ.
ಸೊನ್ನೆ ಇರ್ಲಿ. ಏನ್ ಹೇಳಕತ್ತೀರಿಪ್ಪ ಈಗ?
ಏನ್ ಹೇಳ್ತಾನ ತಂಗಿ?
ಎಲ್ಲ ಪರಮಾತ್ಮನದಿಂದ ಆಗೈತಿ, ಪಾರ್ವತಿನ ಇದ್ದಿದ್ದಿಲ್ಲ ಅನ್ನೋ ಲೆಕ್ಕಿಗೆ ಬಂದೈತಿ.
ಏ ಬಂದಲ್ಲ.
ಏನಂತ ಹೇಳಿ?
ಹಾ
ಹಾ
ಮೊದಲ ನಾವು ಏನಾಗೈತೆ ನೋಡಕ್ ಹೋಗಿಲ್ಲ, ನಿಮ್ಮ ಪಾರ್ವತಿನ ಪರಮೇಶ್ವರ ಕಡೆ ಬಂದಾಳ.
ಪಾರ್ವತಿನ ಪರಮೇಶ್ವರನ ಕಡೆ ಬಂದಾಳು ಅಂತ ಹೇಳಿದಿ.
ಹಾ ಹೇಳಲ್ಲ.
ಈ ಕಡೆ ಆತ ದಗದದ್ರದ.
ಹಾ ಈ ಕಡೆ
ಪಾರ್ವತಿ ಯಾವಾಗ ಪರ್ವತ ರಾಜ ಮೇನಕೆ ಹೊಟ್ಟಿಲೆ ಜನ್ಮ ತಾಳಿದಕ್ಕಾಗಿ ಪಾರ್ವತಿ ಈ ಕಡೆ ಆದಳ.
ಯಾವಾಗ? ಹೌದ್
ದಕ್ಷ ಬ್ರಹ್ಮನ ಮಗಳ ಪ್ರಸೂತ ದೇವಿ ಹೊಟ್ಟಿಲೆ ಹುಟ್ಟಿ ದ್ರಾಕ್ಷಾಯಣಿ ಅನಿಸ್ಕೊಂಡಾಳ ಅಲ್ಲಿ ತಲದಾಗ.
ಖರೆ ಐತಲ್ಲ,
ಸ್ವತಃ ಅವಾಗ ನೀನಾಗೆ ಹೋಗೇದಿ ಆಕಿ ತಕ.
ಹೋಗ್ಯಲ್ಲ ಆಕಿತನ.
ಇದು ನಡಬರಕಿಂದ ಮಾತಾಡಬೇಡ ಕಡಬುಡ್ಕಿ.
ಏ ಬ್ಯಾಡ ಭಗರಿ.
ದಾಂಡಿ ಹಿಡ್ಕೊಂಡ ಬಾ, ದಾಂಡಿ ಹಿಡ್ಕೊಂಡ ದ್ರಾಕ್ಷಾಯಣಿ ಅವತಾರ ಹಿಡ್ಕೊಂಡ ಬಾ, ಕಿಲಿ ಬಡ್ದಾಡತ್ತಿದಿ.
ಹೌದ ಹೌದಲ್ಲ. ಹಾ ಇಲ್ಲಿ ಬಡ್ದೆ ನಾವು ತಳಗ.
ಅವಂಗೊಂದ ಭ್ರಮೆ ಆಗ್ಯದ ರೀ.
ಹೆಂಗ ತಂಗಿ?
ದೊಡ್ಡದೊಂದು ಹಾದಿ ಮ್ಯಾಗ ಗಾಡಿ ನಡೆದಿತ್ತು, ಗಾಡಿ ನಡೆದಿತ್ತು.
ಹಾ ನಡೆದಿತ್ರಲ್ಲ.
ಗಾಡಿ ಬುಡಕ ಡೊಗ್ಗಿ ಇಂಥದೊಂದು ಸುನ್ನಾಳ ಅಂತದೊಂದು ನಾಯಿ ನಡೆದಿತ್ತು. ಅದ್ರ ಬುಡಕ ಡೊಗ್ಗಿ
ಇಂಥದ ಒಂದು ಹಣಬಡ ನಾಯಿ ನಡೆದಿತ್ಲ.
ನಡೆದಿತ್ತು.
ಹಾ
ಆ ನಾಯಿಗೆ ಇವಂಗೆ ಹೆಂಗ ಸೊಕ್ಕ ಬಂದತ್ಲೆ ಹಂಗ ಸೊಕ್ಕ ಬಂದಿತ್ತು ಅದಕ್ಕೆ.
ಏನು ಆ ನಾಯಿಗೆ?
ಆಹಾ, ನಾ ಎಷ್ಟು ದೊಡ್ಡ ಅವನ ನನ್ನ ಮ್ಯಾಲ ಗಾಡಿ ನಡೆದೈತಿತ್ತು ಅದು, ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕಿ ಇದು ಡೊಗ್ಗೈತಿ ಅನ್ನೋದು.
ಹಾ ನಾಯಿಗೆ ಗುರ್ತಿದ್ದಿಲ್ಲ.
ಹಾ ನಾಯಿಗೆ ಎಷ್ಟು ಸೊಕ್ಕ ಬತ್ತು, ನಾ ನಿತ್ರ ಗಾಡಿ ನಿತ್ತ ಬಿಡ್ತೈತಿ, ಹಿಂಗ ಸೊಕ್ಕ ಬತ್ತಿದಕ್.
ಹೌದ್. ಹಾ ಹೌದಲ್ಲ, ಬತ್ರಲ್ಲ ನಾಯಿಗೆ.
ಅವಾಗ ಕೆಟ್ಟ ಮೇ ತಿಂಗಳದಾಗ ಬ್ಯಾಸಿಗೆ ಬಿಸಿಲ ಡಾಂಬರ್ ರೋಡ್ ಕಾದಿತ್ತು.
ಹಾ ಹೌದೇವ.
ನಾ ನಿತ್ರ ನಿಂದಿರ್ತೈತಿ ಅಂತ ಹೇಳಿ ಇದು ಸುಣ್ಣ ನಾಯಿ ನಿತ್ತಿ ನೋಡ್ರಿ ತೆಳಗ.
ಹಾ ನಿಂತಾಗ ಏನಾಯ್ತು?
ಅದ್ರ ಕಾಯಕ ಗಾಡಿ ಹೋಗಂಗ ಹೋತದ.
ಹಾ ನಡೀತಲ್ಲ.
ಬಡಿಬಾರ್ದ ಜಾಗಾಗೆಲ್ಲ ಚರಾರ ತಗೋತ್ ನೋಡ್ರಿ ಬಿಸಿಲು.
ಹ್ಞೂ ಮುಕುಳಿ ಮುಕುಳಿ ಬಡ್ತಾವ ಬಡಿತು.
ಯಾವಾಗ ಬಿಸಿಲು ಬಡ್ಲಾಕತ್ತಿಯಪ್ಪ, ಇದು ನನ್ನ ಮ್ಯಾಲ ನಡೆದಿಲ್ಲ.
ಹೌದ.
ನಾನ ಇದ್ರ ನ್ಯಾಳಿಗೆ ನಡೆದನ ಹೇಳಿ ಮತ್ತೆ ಬಂದ ಅಲ್ಲೇ ಡೊಗ್ಗೈತಿ ಅದು.
ಏ, ಅಲ್ಲೇ ಹೋಗ್ಬೇಕಲ್ಲ.
ಯಾವುದು?
ಯಾವುದು?
ಶರೀರ ಅನ್ನುವಂತ ಗಾಡಿ ಒಳಗ ಜೀವಾತ್ಮ ಅನ್ನುವಂತ ನಾಯಿ ತಾನಾಗೆ ಬಂದ ಡೊಗತತಿ. ಇದ್ರೊಳಗ ಕರ್ಸಂಗಿಲ್ಲ ಯಾರು.
ಹೌದು ಹೌದು. ಹೌದೇವ.
ಫೋನ ಟಪಾಲ ಮಿಸ್ಕಾಲ, ಹಾ, ನೋ ಎಂಟ್ರಿ.
ಇವು ಏನೂ ಬೇಕಾಗಿಲ್ಲ ನಮಗ.
ನೀನಾಗೆ ಬರವ, ನೀನಾಗೆ ಹೋಗವ.
ಹೌದ.
ನೀ ಮಾಡಿರುವಂತ ಕರ್ಮ ಕಳ್ಕೊಲಕ್ ಇಲ್ಲೇ ಬರ್ಬೇಕ.
ಇಲ್ಲೇ ಬರ್ಬೇಕಲ್ಲ.
ಎಲ್ಲಿ ಹೋಗವದಿ?
ಎಲ್ಲಿ ಹೋಗ್ಲಾಕ ಜಾಗಿಲ್ಲ.
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನೆ ತಂಗಿ?
ಹರೇ ಹಾ ಆ ಆ ಹಾ
ನಡೀಲಿ ಗಾಡಿ.
ಬಾಡ್ಡಿ ಹಿಡದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನ?
ಯಾವ ನಿನಗ ಕೊಟ್ಟಾನ ಉಪದೇಶ?
ಯಾವ ನಿನಗ ಕೊಟ್ಟಾನ ಉಪದೇಶ?
ಕೊಟ್ಟಾನ ಉಪದೇಶ? ಹಾ.
ಏ ಕೇಳಿದವ್ರ ನಿನ್ನ ಹಾಡಿಗಂತಾರ ದಾಸರಕ್ಕಿಂತ ಪಾಸ, ಸುನಾಳ ಹುಡುಗ ದಾಸರಕ್ಕಿಂತ, ಗಂಡ ಹಾಡೋ ದಾಸರಕ್ಕಿಂತ.
ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸಾಗಿ, ದಾಸರಕ್ಕಿಂತ ಪಾಸಾಗಿ ಆಗ ಆಗಿ ಆಗ
ಏ ಕೇಳಿದವ್ರ ನಿನ್ನ ಹಾಡಿಗಂತಾರ ದಾಸರಕ್ಕಿಂತ ಪಾಸ್, ಸುನಾಳ ಕಾಕ ದಾಸರಕ್ಕಿಂತ.
ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸಾಗಿ ಆಗ ಆಗಿ ಆಗ.
ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ ಹಮಾಲೆ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ನಿನ್ನ ಕೆಲಸ ಹಾಡುದ ಬಿಟ್ಟ ಮಾಡುವುದಲೇಸ, ಹೌಲಿ ಮಾಡುವುದಲೇಸ. ಆ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ವ, ನಮ್ಮ ಮುಂದ ಎಟ್ಟ ನಾಡಸಿದ್ವ, ಕುಂಬಾರಿ ಊರ ಎಟ್ಟ ನಾಡಸಿದ್ವ.
ಎಟ್ಟು ನಡೆಸಿದ ಪ್ಯಾಸ, ಎಟ್ಟು ನಡೆಸಿದ ಪ್ಯಾಸ, ಎಟ್ಟು ನಡೆಸಿದ ಪ್ಯಾಸ ಗಿಯಗ ಆಗಿಯಾಗ ಗಿಯ.
ಹಂದಿಗಿ ಹೇಲು ಕೆರಿನ ಲೇಸ, ಊರಾಗಿದ ಹೆಂಗ ಆದಿತ್ತ, ಸುನಾಳದವಂಗ ಹೆಂಗ ಆದಿತ್ತ ಸೊಗಸ.
ಲೇಸ ಹ್ಯಾಂಗಾಗೀತ ಹೊಲಸ, ಹ್ಯಾಂಗಾಗೀತ ಸ್ವಗತ. ಹಾ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ ಮಲ್ಲಿ
ಮಲ್ಲಿಗುವಿನ ವಾಸ
ಗಮ ಗಮ ಮಲ್ಲಿ ಹೂವಿನ ತಂಪಾದ ಮಲ್ಲಿ ಹೂವಿನ.
ಮಲ್ಲಿಗುವಿನ ವಾಸ ಮಲ್ಲಿಗುವಿನ ವಾಸ ಗಿಯಗ ಗಿಯಗ ಗಿಯ.
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮಲ್ಲಿಗುವಿನ ವಾಸ
ಸುನ್ನಾಳ ಹುಡುಗ ಮಲ್ಲಿ ಹೂವಿನ.
ಮಲ್ಲಿಗುವಿನ ವಾಸ ಗಿಯಗ ಗಿಯಗ ಗಿಯ.
ಸೀತಾಂಬರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಉಪದೇಶ ಕಲಿಗೆ ಬಂಗಾರ ಕಳಸ ಕಲಿಗೆ ಬಂಗಾರ ಕಳಸ. ಆ
ಏ ಕವಿಯ ಅಪ್ಪಣ ನಿನ್ನ ಕೇಳತಾನ ಅಡಿಯ ನುಡಿಯ ಪದಕವಮಿ ಅಡಿಯ ನುಡಿಯ.
ಅಡಿ ನುಡಿಯ ಪ್ರಾಸ ಅಡಿ ನುಡಿಯ ಪ್ರಾಸ ಗಿಯಗ ಗಿಯಗ ಗಿಯ.
ಏ ಕವಿಯ ಅಪ್ಪಣ ನಿನ್ನ ಕೇಳತಾನ ಅಡಿಯ ಪದಕವಮಿ ಅಡಿಯ ನುಡಿಯ.
ಅಡಿ ನುಡಿಯ ಪ್ರಾಸ ಅಡಿ ನುಡಿಯ ಪ್ರಾಸ ಗಿಯಗ ಗಿಯಗ ಗಿಯ.
ಏನ್ ಹೇಳ್ತಾರು?
ಏನ್ ಹೇಳ್ತಾನ ನೋಡುವ, ಬರೇ ಗಂಡ ಗಂಡ ಗಂಡ.
ಹಾ.
ಏನು ಗಂಡು ಒಣಕಿ ತುಂಡು, ಬರೇ ಗಂಡ, ಅಪ್ಪಿಲ್ಲಾರ್ದು ಏನೂ ಇಲ್ಲತ್ತ.
ಅದಕ್ಕ ಒಂದು ಮಾತು ಹೇಳ್ಯಾರಿ ಅವ್ರ.
ಹಾ, ಏನ್ ಹೇಳ್ತಾನು?
ಒಂದು ಕ್ವಶನ್ ಹಾಕ್ಯಾರ ನೋಡಿದೇನ ಜನರಲ್ ನಾಲೆಜ್.
ಏ ಹಾಕ್ಯಲ್ಲ.
ಆಕಿ ಯಾವಾಕಿ ಹೆಣ್ಮಗಳಿದ್ದಳತ್ತ, ಆಕೆಗೆ ಒಬ್ಬ ಅಂದತ್ರಿ, ಆಶೀರ್ವಾದ ಮಾಡಿದತ್ತ ಒಬ್ಬ ಮುತ್ಯ.
ಹಾ, ಏನಂತ? ಹ್ಞೂ, ಆಶೀರ್ವಾದ ಮಾಡ್ದತ್ತ.
ಏನಂತೇಳಿ?
ಏನಂತ ತಂಗಿ?
ಗಂಡನ ಸಂಗಾಟ ಕೂಡಬಾರ್ದ, ಗಂಡನ ಸನೆ ಕರ್ಕೋಬಾರ್ದ, ಮಕ್ಕಳ ಹಡದ್ರೆ ತರಬೇಕು ನೀ ಗಂಡಸ ಮಗ, ಯಾಕ ಮಕ್ಕಳನ್ನ ಹಡ ತರಬೇಕು, ಗಂಡನ ಸನೇಕ ಹೋಗಲಾರ್ದ ಗಂಡನ ಕರ್ಕೋಲಾರ್ದ ಮಕ್ಕಳ ಹಡಿಬೇಕು ಅಂದತ್ತ, ತಗೊಂಡ ಬಾ ಅಂದತ್ತ.
ಹಾ, ಕರ್ಕೋಬಾರದು. ಹೌದು. ಹಾ, ಹಣದ ತಗೊಂಡು ಬಾ. ಹೌದಾ?
ಅವಾಗ ಅಕ್ಕಿ ಅಂದಳತ್ತ, ಗಂಡಸ ಮಗನ ಕರ್ಕೊಳ್ಳಾರ್ದ ಗಂಡನ ಸನೇಕ ಇರ್ಲಾರ್ದ ಮಕ್ಕಳ ಹಡ ತೊಗೊಂಬರ್ತನ ಖರೆ, ಉಳಿ ಬಾಚಿ ಹಚ್ಚಿ ಕೆತ್ತಿರಬಾರ್ದ.
ಏನಂತ ಹೆಣ್ಮಗಳು? ಹಾ, ಹೌದ, ಕೆತ್ತಿರಬಾರ್ದು.
ಆ ಉಳಿ ಬಾಚಿ ಹಚ್ಚಿ ಕೆತ್ತಿರಬಾರ್ದು, ಹಗ್ಗ ನೀ ಹಚ್ಚಿರಬಾರ್ದು, ಅಂಥದ ತೊಟ್ಲ ನೀ ತಯಾರ ಮಾಡಿಡು, ನಾ ಕೂಸಿನ ತಂದು ಕೊಡ್ತೀನಿ ಅಂದಳತ್ತ.
ಹಾ, ಹೌದ್ ಹೌದು ಹೌದು. ಹಾ, ಎಂತ ದೊಡ್ಡ.
ಇದು ಯಾವ ತೊಟ್ಲ ಯಾವ ಕೂಸ ಅಂತ ಕೇಳತ್ಯಾರ.
ಹಾ, ಕೇಳ್ತಲ್ಲ
ನಮ್ಮೂರಾಗ ದನಕಾಯಿ ಹುಡುಗರು ಹೇಳ್ತಾವ, ಇದು ನಿನಗೆ ಭಾಳ ದೊಡ್ಡದಾಗೈತಿ.
ಸಣ್ಣ ಸಣ್ಣ ಹುಡುಗರು.
ನಮ್ಮೂರಾಗ ನಮ್ಮಲ್ಲಿ ಸಣ್ಣ ಹುಡುಗರು ಹೇಳ್ತಾವ.
ಹೌದ, ಏ ನನ್ನ ಮೊಮ್ಮಗ ಹೇಳ್ತಾನ.
ಅಲ್ಲ, ವಿಚಾರ ಮಾಡ್ರಿ, ಬಾಳಿ ಗಿಡ ಯಾವ ಗಣಸನ್ರೆ ಕರ್ಕೋತೇನ ಸನ್ಯಾಕ?
ಹಾ ಹಾ, ಇಲ್ಲ
ಬಾಳಿ ಗಿಡಕ್ಕೆ ಯಾವ್ರೆ ಗಣಮಗ ಭೋಗ್ ಕೊಡ್ತಾನ?
ಇಲ್ಲ ಇಲ್ಲ.
ಇಲ್ಲ. ಬಾಳಿ ಗಿಡ ಐತೈತಿ, ಅದು ಏಯ್ದು ಸೈತಿ ಯಾರಿಗೆ ಕಾಣಂಗಿಲ್ಲ, ಬರೇ ನೆಳ್ಳೋದಟ್ಟ ಕಿವಿಗೆ ಬೀಳ್ತೈತಿ, ಅದು ಕಿವಿಗೆ ಕೇಳಿಸಬಾರದು ಸಹಿತ.
ಹೌದು, ಕಾಣಿಸೋದಿಲ್ಲ. ಹೌದು ಹೌದು
ಬಾಳಿ ಗಿಡ ಎಯ್ಯೋದು ಯಾವ ಗಣಮಗ ದೊಡ್ಡವದನಂದ್ರು ಅವ್ನು ನೋಡ್ತಕ್ಕದಲ್ಲ, ನಷ್ಟಾಂಶ ನಟ್ಟಾಂಶ ಆಗಿ ಹೋಗ್ತತಿ ಅದ.
ಹೌದಲ್ಲ, ಹೌದಲ್ಲ ತಂಗಿ.
ಬಾಳಿ ಗಿಡ ಆಗ್ತತಿ ಇದು. ಯಾಕಂದ್ರ ಯಾವ ಗಣಮಗ ಹೋಗಿ ಭೋಗ ಕೊಡಂಗಿಲ್ಲ.
ಕೊಡಂಗಿಲ್ಲ. ಹೌದ್.
ಇದು ಬಾಳಿ ಗಿಡ ಐತೈತಿ, ಯಾವ ಗಣಸ ಮಗನ ಕರ್ಕೊಳಂಗಿಲ್ಲ ಸನೇಕ.
ಹೌದಲ್ಲ.
ಒಂದೇದ.
ಒಂದೇದು.
ಏನ ತೊಟ್ಲುನು ಅದ್ರಾಗ ಆಗೈತಿ.
ಹಾ, ಯಾವುದು ಹೆಂಗ?
ಯಾವ ತೊಟ್ಟಲ್ರಿ?
ಯಾವ್ದು ತಂಗಿ?
ಕಾಯಿ ಆಗ್ತತಿ.
ಕಾಯಿ ಆಗ್ತೈತಿ.
ಕಾಯಿ ಆಗೋಕ್ಕಿಂತ ಮೊದಲು ಹೂ ಆಗ್ತತಿ ನೋಡ, ತೊಟ್ಲಿನಗತ್ಲೆ ಗೊನಿಗೆ ಜೋತ್ ಬೀಳ್ತತಿ.
ಹೌದು ಹೌದು.
ಕೆಂಪು ಗೊನಿ ಇರ್ತತಿ ಅದ.
ಹೌದಲ್ಲ.
ಅದು ತೆಗೆದ ಬಳಕ ಕಾಯಿ ಆಗ್ತತಿ.
ಕಾಯಿ ಆಗ್ತೈತಿ.
ಮೊದಲ ತೊಟ್ಲೆ.
ಹೌದು.
ಆಮ್ಯಾಗ ಅದ್ರೊಳಗೆ ಕೂಸ್ತಾನ ತಯಾರಾಕೋತ ಬರ್ತೈತಿ, ಇದು ಬಾಳೆ ಗಿಡ ಆಗ್ತೈತಿ.
ಹೌದು ಹೌದು. ಹುಲಿ ಎಲ್ಲಿ ಹೋದ?
ಎಲ್ಲಲೇ ಇಲ್ಲಿ ಎಲ್ಲಿ ಹೋತ್ಲ ಗಡಿ?
ಏ ಹೋತದ ಆ ಚಟ ಆಯ್ತು ತಿರ್ಗಾಡುದು.
<laughs> ಇರ್ಲಿ, ಯಾಕಂದ್ರ ಹಾಡ್ಕಿ ಕೊಡೋರ ಬರ್ತಿರ್ತಾರ.
ಏ ಬರ್ತಾರಲ್ಲ.
ಹೆಚ್ಚು ಕಮ್ಮಿ ಇಲ್ಲ ಅಂದ್ರ ವಾಂಗಿದವ್ರ, ಅಚೆಗಾಯ್ದವ್ರ, ಸಿಂಗಡಗಾಂವದವ್ರ ಈಗ ಎಲ್ಲರೂ ಬಂದ್ ನಾಗ ಎಲೆ ಅಡಿಕೆ ಕೊಟ್ಟು ಹೋದ್ರ ಈಗ.
ಹೌದು ಹೌದ.
ಅವ್ರಿಗೆ ಹಂಗೆ ಎಲೆ ಅಡಿಕೆ ಕೊಟ್ಟು ಹೋಗ್ಲಕ್ ಬಂದಿರ್ತಾರ. ಇರ್ಲಿ.
ಏ ಕೊಡ್ಲಿಲ್ಲ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನೆ ತಂಗಿ?
ಯಾವ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಒಬ್ಬರ ಗಂಡ್ರನ್ನ ಒಬ್ರು ಹಿಡ್ದಾರ ಅಂತ ಹೇಳತ್ತೇನ್ರಿ.
ಏ ಇವ ಹೇಳ್ಯಲ್ಲ ತಂಗಿ ಈಗ.
ಲೋಕಲಯ ಆಗಿ ಹೋಗ್ತಿತ್ತು ಒಬ್ಬರ ಗಂಡ್ರನ್ನ ಒಬ್ರು ಹಿಡ್ದಿದ್ರ.
ಹೌದಲ್ಲ, ಇದ್ಯಾಕೆ ಉಳಿತಿತ್ತ?
ಖೂನ್ ಅದಾವ ಅವಕ್ಕ.
ಹಾ.
ನಿನಗ ಭ್ರಮೆ ಬಡದತ್ತಿ ಅದ.
ಬಡ್ದೈತಿ.
ಬಾಣ ಚೇಂಜ್ ಇತ್ತು ಅಂತ ಹೇಳತ್ತಿದಿ ಖರೆ.
ಹೌದ್.
ಮೂರು ಮಂದಿ ಕೂಸಾಗಿ ಬಿದ್ದಾಗ ಯಾವ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಬಂದ್ರು.
ಬಂದ್ರಲ್ಲ.
ಬ್ರಹ್ಮದೇವ 5 ತಿಂಗಳದ ಕೂಸಿದ್ದ.
ಹೌದು.
ಬ್ರಹ್ಮದೇವ 5 ತಿಂಗಳದ ಕೂಸಿದ್ದ.
5 ತಿಂಗಳು.
ಬ್ರಹ್ಮದೇವನ ಮೈ ಮ್ಯಾಗ ಜನಿವಾರ ಇತ್ತ.
ಹೌದಲ್ಲ.
ಜನಿವಾರ ಏನಿತ್ತು? ಸರಸ್ವತಿ ಅಂದ್ರೆ ಇದು ನನ್ನ ಗಂಡ.
ಖರೆ ಐತಲ್ಲ.
ಯಾವ ವಿಷ್ಣು 7 ತಿಂಗಳದ ಕೂಸಾಗಿದ್ದ.
ಹಾ. ಹೌದು.
ಅವನ ಮೈ ಮ್ಯಾಲ ಹಣಿ ಮ್ಯಾಲ ಹರಿನಾಮ ಇತ್ತು. ಇದೇ ನನ್ನ ಗಂಡ ಅಂದಳ ಲಕ್ಷ್ಮಿ.
ಹೌದಲ್ಲ. ಹೌದು.
ಇನ್ನು ಉಳ್ಕಿದ ಏನಿತ್ತರಲ್ಲ, ಇದು ಪರಮಾತ್ಮ 3 ಬಟ್ಟಿ ವಿಭೂತಿ.
ಆ ಹಚ್ಚಿದ್ರ ಹಣಿಗೆ.
ಒಂದ ಬಿದ್ದ ಅಳ್ಳಾಕತ್ತಿತ್ತು ನನ್ನ ಗಂಡ ತಿಳ್ಕೊಂಡಿಡದಳ.
ಹೌದು.
ಎರಡು ಕುಲ ಮಾಡ್ಕೊಂಡು ಬಳಕ ಒಂದು ಬೆನ್ನೈತಿ ಬರಂಗಿಲ್ಲನ್ರಿ.
ಹೌದು, ಬರ್ತದ ತಾನ.
ಹಂಗ ಇದು ನೀ ಕೇಳಿರುವಂತ ಪ್ರಶ್ನೆ ಬಹಳ ದೊಡ್ಡದಾಗದಲ್ಲ.
ಹೌದು.
ಏನ್ರ ಕೇಳಾವಿದ್ದೆ ಅಂದ್ರ ರಾಮಾಯಣಿ ಮಹಾಭಾರತ ಗುಮ್ಮ ವಿಷಯ ಕೈ ಹಾಕ.
ಹಾ. ಹಾಕ್ಲ.
ಒಂದ್ ಮಾತು ಹೇಳೇನ್ರಿ, ಗಂಡ ಇರ್ಲಿಕ್ಕಂದ್ರ ಮುತ್ತೋತನ ಇಲ್ಲತ್.
ಹ್ಞೂ ಹೇಳಲ್ರಲ್ಲ.
ಗಂಡ ಸತ್ತ ಹೋತಾತ್ರಿ ಮುತ್ತೋತನ.
ಹಾ. ಹ್ಞೂ ಹೋತತಿ ಇವು.
ಈ ನನಗೊಂದ್ ಜರ ಸಂಶಯ ಬರ್ತದ್ರಿಪ್ಪ ಇದ್ರೊಳಗ.
ಹ್ಯಾಂಗ್ರಿ ತಂಗಿ?
ಗಂಡ ಸತ್ತಂದ್ರ ಮುತ್ತೋತನ ಬರ್ತೈತಿ.
ಹೌದು.
ಗಂಡ ಸತ್ತ ಬಳಕ ತಾಳಿ ತೆಗಿತಾರ, ಕಾಲುಂಗ್ರ ತೆಗಿತಾರ, ಹಣಿ ಮ್ಯಾಗಿನ ಕುಂಕುಮ ತೆಗಿತಾರ.
ಎಲ್ಲ ಅಳಗಿಸ್ತಾರ.
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರತ್ ನಿನಗೊಂದು ಭ್ರಮೆ ಆಗೈತಿ.
ಏ ಇವಂಗ ಬಿಳಿ ಕಾಮಣಿ ಆಗೈತಿ.
ಗಂಡ ಇರ್ತಾಪಕಿನೊಮ್ಮೆ ತೆಗಿಯತ್ತಾರತ್ತು ನೆಲವಾಗೇನ ಸತ್ತಿರ್ತೇನ?
ಹಾ, ಅವಾಗ ಇದ್ದಿರ್ತಾನಲ್ಲ.
ನೀನ ಜೀವಂತ ಇರ್ತಿ, ಅವಾಗ ತೆಗಿತಾರ.
ಹೌದ.
ಹೆಂಗ?
ಹೆಂಗ ತಂಗಿ?
ಯಾವ ಒಂದು ಹೆಣ್ಣ ತುಂಬಿ ಗರ್ಭವತಿ ಆಗಿ ಆಕಿ ಡಿಲಿವರಿ ಟೈಮ್ ಅದೊಳಗ ಕೊಳ್ಳಾಗಿನ ತಾಳಿ ತೆಗಿತಾರೆ, ಕಾಲನ ಕಾಲುಂಗ್ರ ತೆಗಿತಾರೆ, ಹಣಿ ಮೇಲಿನ ಕುಂಕುಮ ಅಳಸ್ತಾರೆ, ಮೂಗ್ನ್ಯಾನ ನತ್ತು ತೆಗಿತಾರೆ, ಕೈಯಾನ ಬಳಿ ಹೊಡಿತಾರ.
ಹಾ, ಏನಾಯ್ತು? ತೆಗಿತಾರ. ಹೌದಲ್ಲ. ಹೌದ್. ತೆಗಿತಾರ, ಹೊಡಿತಾರ.
ಅವಾಗೇನ ಸತ್ತಿರ್ತೋ ಏನೋ ಓದನಿ ಎಲ್ಲಿ ಮಣ್ಣಿಗೆ ಹತ್ತಿರ್ತೀವೋ
ಅವ ಜೀವಂತ ಇರ್ತಾನ ನೀವು.
ಅದನ್ನೇನ ಮಾಡ್ತಿ ಬಿಡು.
ಹಾ.
ಈಗ ಮಾನ್ಯ ಒಂದ ನಮ್ಮಲ್ಲಿ ನಮ್ಮ ಮನ್ಯಾಗ ಒಂದು ಆಯಿ ಐತ್ರಿ.
ಹೆಂಗ್ರಿ? ಹಾ, ಆಯಿ ಏನ್ ಮಾಡ್ತಿದ್ರ?
3 ತೊಲಿ ಗಂಟನ ಮಾಡಿಸ್ಕೊಟ್ಟನಕಿ ಒಂದ.
ಆಯಿಗೆ?
ಯಾನ ವಿದ್ಯಾ ಜಗದಾಗ ಎಲ್ಲಾ ಕಡೆ ತಿರುಗಾಡಿ ಮೆರಿತಿ, ಬರೇ ಒಂದು ಕರ್ಮಣಿ ಕಟ್ಟೈತಿದ ಮುದುಡಿ, ಅದ್ರ ಮೇಲೆ ತಿರುಗಲಾಕತ್ತಿ, ನೀರೇ ಮಾಡಿ ಸಾಕು ನನ್ನ ಕೊಳ್ಳಾಗಂದಾಗ 100 ತೊಲೆ ಗಂಟನ ಮಾಡಿ ಹಾಕೀನಿ.
ಹೌದು. ಅಂದಾಗ ಏನ್ ಮಾಡಿದಿವ? ಹಾಕಿಲ್ಲ.
ಇವ್ ಗಂಡ ಆಡ ಹೇಳ್ತಾನ್ರಿ, ಕೊಳ್ಳಾಗಿನ ತಾಳಿ ತೆಗದ ಗಂಡ ಸತ್ತಾಗಟ್ಟ ತೆಗಿತಾರ ಇವ್ ಹೇಳ್ತಾನ.
ಇವ್ ಹುಚ್ಚ ಹಿಡ್ದೈತಿ.
ನಾ ಮನ್ಯಾಗ ಮುದಿಕ್ ಹೆಂಗ್ ಮಾಡಂಗಿಲ್ರಿ.
ಹೆಂಗ್ರಿ?
ಮುಂಜಾನೆ ಅದು ಜಳಕ ಮಾಡ್ಲಕ್ ಹೋತಂದ್ರ ತಾಳಿ ತೆಗಿತೈತಿ, ಗೂಂಟಕ್ ಹಾಕ್ತೈತಿ, ತಾಳಿ ತೆಗಿತೈತಿ, ಗೂಂಟಕ್ ಹಾಕ್ತೈತಿ.
ಆ ಮುದುಕಿ
ಅವಾಗ ನೀವು ಗಂಡ ಗೂಂಟಿನಾಗ ಇರ್ತಾನನ್ರಿ? ಎಲ್ಲಿರ್ತೀವ ಗಂಡ?
ಎಲ್ಲಿರ್ತೀಪ?
ಹಂಗಿಲ್ಲದು.
ಹಾ ಹೆಂಗ?
ನೀ ಹೆಂಗ ಬರೇ ಇನ್ನ ಕೌಂದಿ ಗಂಡಗ ಗಂಟು ಬಿದ್ದದಿ, ನಿನಗೆ ಇನಕನ ಹೇಳೇನೆ ನೀ ಗಂಡ ಸುಳ್ಳಾಗತಿ, ನೀ ಭಾಳ ದೊಡ್ಡ ಇದ್ರೆ ಬರಬಾರ್ದು, ಇದೆಲ್ಲ ಬಹಿರಂಗದಾನ ಸುದ್ದಿ.
ಹೌದ. ಹೌದು ಹೌದು.
ಮತ್ತ ಗಂಡನ ಮಾಡ್ಕೊಂಡ್ರ ಮುತ್ತೋತಾನ, ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತತಿ ಅಂದಿ.
ಹಾ ಅಂತ ಹೇಳಲ್ಲ.
ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಾರ.
ಯಾರು?
ರಾಮಾಯಣಿ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ.
ಇಲ್ಲ.
ಶಬರಿಗೆ ಏನ್ ಲಗ್ನ ಆಗೈತೇನ?
ಇಲ್ಲ ಇಲ್ಲ.
ಯಾವ ಶಬರಿಗೆ ಲಗ್ನ ಆಗಿಲ್ಲ. ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಹಣಿ ಮ್ಯಾಲ
ಹಾ
ಹಸಿರು ಬಳಿ ಇಲ್ಲ, ಹಣಿ ಮ್ಯಾಲ ಕುಂಕುಮ ಸಹಿತ ಹಚ್ಕೊಂಡಿಲ್ಲ.
ಮತ್ತೆ ಇದು ಅಲ್ಲದ.
ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಳು.
ಹಾ ಹಾ
ಏನ ಗಂಡ ಇದ್ರ ಮಕ್ಕಳಾಗ್ತಾವಂದಿ, ಗಂಡ ಇರ್ಲಾರ್ದನ ಕಲ್ಯಾಣ ಮಂಟಪದೊಳಗ ಅಕ್ಕ ನಾಗಮ್ಮ ಚನ್ನಬಸವಣ್ಣಪ್ಪಗೆ ಜನ್ಮ ಕೊಟ್ಟು ಬಿಟ್ಟಾಳ. ಅಲ್ಲಿ ಅವ್ರಿಗೆ ಗಂಡದಾನ?
ಹೌ ಇಲ್ಲ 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 ಇಲ್ಲ.
ಹಾ, ನೀವು ಹೋಗಿದ್ರಿ ಗಂಡ.
ಎಲ್ಲಿ ಹೋಗಿದ್ದ? ಶಂಕ ಹೊಡ್ಕೋತ ಹೋಲಿ.
ನಿಂದ ನಿಂದ ಐತೆ ಇಂದ ಪಾಲಿಗೆ.
ಹಾ ಹಿಂಗತ್ರೆ.
ಸಾಕ್ ಮಾಡ ಪುರಾಣಿಂದ ಯಾಕ ಬಿಚ್ಚಿದಿ ಲೋಕದಾಗ?
ಹೌದು.
ಏ ದಿಕ್ಕ ತಪ್ಪಿತ ಹಾಡವಂದಂತ ಜನ ನಕ್ಕಾರೋ, ಲೆಕ್ಕ ತಪ್ಪಿ ಒದರಿದವರು ನಿನ್ನ ತೆಲಿಗೆ ಕುಕ್ಕ್ಯಾರೋ, ಲೇಖ ತಗದ ತೋರ್ಸಿರ ನಿನ್ನ ಕಲಿಸಿದವ್ರ ಬಿಕ್ಕ್ಯಾರೋ.
ಜನ ನಕಾರು ಗೊಗ್ಯಾರು ದಾರ ಕಲಿಕ್ಯಾರು
ಏ ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ,
ಏನ್ ಮಾಡ್ತಾನು?
ಏ ಲಂಕಾಧೀಶನ ಕೊಂದ ಮ್ಯಾಲ ಯಾಕ ಮಿಡಿಕ್ಯ?
ಯಾಕ ಮಿಡಿಕ್ಯಾರು
ಮಿಕ್ಕಿದ ಬ್ರಹ್ಮ ಋಷಿಯ ಪಾಪಿನೊಳಗ ಅವರ ತೊಡಕ್ಯಾರೋ.
ತೊಡಕ್ಯಾರು ಹಾಗೆ ಆಗ ಹಾಗೆ ಆಗ
ಕತ್ತಿ ಹಂಗ ಒದರ ಬ್ಯಾಡ, ಗೊತ್ತಿಲ್ಲದ ಬಗಳ ಬ್ಯಾ.
ಬೇಡ. ಹೌದಲ್ಲ?
ಏ ಜಗಾಳು ಶಿವಗ ಸಹಿತ ಮಾಯ ಬಿಟ್ಟಿಲ್ಲ, ಅಂತ ಮಾಯ ಶಕ್ತಿ ಮುಂದ ನಿಮ್ಮವ್ರು ಯಾರು ತಟ್ಟಿಲ್ಲ.
ಬಿಟ್ಟಿಲ್ಲ. ಯಾರು ತಟ್ಟಿಲ್ಲ.
ಶಕ್ತಿಗಿನಿಂದ ಆಡಂತ ಬೋಧ ಯಾವ ಕೊಟ್ಟಿಲ್ಲ, ನಿಮಗ ಯಾವ ಕೊಟ್ಟಿಲ್ಲ.
ಯಾವ ಗಟ್ಟಿಲ್ಲ, ಯಾವ ಕೊಟ್ಟಿಲ್ಲ.
ಏ ಶಕ್ತಿಗಿನಿಂದ ಆಡಿ ಆಡಿ ದೇವತ್ರೆಲ್ಲ ಅಳಗಾಲಾದ್ರು.
ಆದ್ರೂ ಏನಾಯ್ತು ತಂಗಿ?
ಏ ಶರತ ಕಟ್ಟಿ ಬಂದ ಮ್ಯಾಲ ನೀವ ತಟ್ಟಿ ಎತ್ತಿ ಅಮಂಗಳಾರ್ತಿ ಮಾಡಿದರ್ ನಿಮಗ ಪೆಟ್ಟಿಲ್ಲ.
ನಿಮ್ಗ ಪೆಟ್ಟಿಲ್ಲ. ಹಾಗೆ ಆಗ ಹಾಗೆ ಆಗ
ಎತ್ತಿ ಮಂಗಳಾರತಿ ಮಾಡಿದವರು ನಿನಗ
ನಿಮಗ ಪೆಟ್ಟಿಲ್ಲ ಆಗೆ ಆಗ ಆಗೆ ಆಗ
ಕುಂತ್ರ ಮಾಯಿ ನಿಂತ್ರ ಮಾಯಿ ಮಾಯಿಗೆ ಬಿಟ್ರ ನಿರ್ವ ಎಲ್ಲ.
ಇಲ್ಲ. ಏನಾಯ್ತು ಬಾ ಮುಂದ?
ಏ ಸಗುಣ ರೂಪ ಮಾಯಿ ಹೊರತ ನಿನಗ ಗತಿಯಲ್ಲ.
ಇಲ್ಲ
ಸಗುಣ ಶಕ್ತಿಗೆ ಬಿಟ್ರ ನಿರ್ಗುಣ ನಿಮ್ಮ ವೀಸ್ಯಾಗ ಮತಿಯಲ್ಲ. ಸಗುಣ ನಿರ್ಗುಣ ಕೂಡಲಾರದೆ ಒಂದೇ ಶಾಸ್ತ್ರ ಸಾಗಿಲ್ಲ, ಒಟ್ಟ ಶಾಸ್ತ್ರ ಸಾಗಿಲ್ಲ.
ಇಲ್ಲ ಶಾಸ್ತ್ರ ಸಾಗಿಲ್ಲ.
ಏ ಮಾದೇವ್ ಮಾಯಿ ಸೀರಿ ತೊಳೆದ ವಿಷ್ಣು ಲಕ್ಷ್ಮಿ ಕುಂಡಿ ತ್ವಾಳ.
ತೊಳದ ಮತ್ ಯಾರ್ಯಾರು ತೊಳೆದ್ರೆ
ಏ ಬ್ರಹ್ಮ ಹೊಲದ ಕೊಟ್ಟು ನನ್ನ ಶಾರದನ ಚಪ್ಪಲ್ ನೋಡಬಾರ್ದ ನೋಡಿ ಪರಶು ಕೂತ ಬಡ್ಕೊಂಡ ಗಾಲ ಗಾಲ.
ಚಂಪಾಲ ಬಡ್ಗೋಡ ಗಲಗಾಲ ಆಗೆ ಆಗ ಆಗೆ ಆಗ
ನೋಡಬಾರ್ದ ನೋಡಿ ಪರಶು ಕೂತ ಬಡ್ಕೊಂಡ ಗಾಲ ಗಾಲ.
ಬಡ್ಗೋಡ ಗಲಗಾಲ ಆಗೆ ಆಗ ಆಗೆ ಆಗ
ಇಂಥವ್ರದ್ದು ಹಿಂಗ ಆದ ಬಳಿಕ ನಿಮ್ಮಂಥವ್ರ ಗತಿ
ಏನೋ ಏನಾಯ್ತವ?
ಏ ಯಾವ ಗಿಡದ ತಪ್ಪಲ ಕೋತಿ ನಿನಗ ತಿಳಿದಿಲ್ಲ.
ಇಲ್ಲ
ನಿಮ್ಮ ವೀರ ಸೂರರ ಪೌರುಷೇನ ಇದ್ರಾಗ ಉಳದಿಲ್ಲ.
ಇಲ್ಲ
ನಮ್ಮ ತಲೆಗೆ ಬೀಳಬೇಡ ಅಭ್ಯಾಸನಿಂದ ಮುಂದಕ್ಕೆ ಸಾಗಿಲ್ಲ, ಒಟ್ಟ ಓದ್ಕೊಂಡೇ ಇಲ್ಲ.
ಸಾಗಿಲ್ಲ ಹುಡುಗ ಮುಂದಕ್ಕೆ ಸಾಗಿಲ್ಲ.
ಏ ಪಾರ್ವತಿ ಕೈಯಾಗ ಸಿಕ್ಕ ಬ್ರಹ್ಮ ಪಜಿತಿಯಾಗಿ ಹೋದ.
ಏನಾಯ್ತು ಮುಂದ?
ಏ ಹೆಣ್ಣಿನ ಹಾಟ ಕುಡದ ಬೆಳೆದದ ಗಂಡಿನ ನನ್ನ ಕಾಲನ ಮಣ್ಣಿಗೆ ಆಸೆ ಮಾಡಿದ ನಿಮ್ಮ ಕೇವ.
ಗೋಲ ಇನ್ನ ಕೇವಲ ಹಾಗೆ ಆಗ ಹಾಗೆ ಆಗ
ಜಗ ಕಟ್ಟಿ ಆಳಿದಕ್ಕೆ ಮಾಯಿ ಆಳಿದ
ನಾಯಿ ನಮ್ಮ ಕಟ್ಟಿದಳು ಮಾಯಿಯ
ಜಗದ ಹೊರತ ಇಲ್ರಿ ಗಂಡನಾಯಿಯ.
ಗಂಡನ ಹಾಗೆ ಆಗ ಹಾಗೆ ಆಗ
ಯಾವ ಮೂಡದಾರ ನಿನಗ ಉಪದೇಶ ಕೊಟ್ಟದ
ವಾಯಿ ದಳವಾಯಿ ಪಟ್ಟು ದಳವಾಯಿ
ನಿನಗ ಹೆಂಗ ತಿಳಿತದೋ ಅನುಭಾವಿಯ.
ವಾಯಿ ಆಗಿ ಆಗ ಆಗಿ ಆಗ
ದೀಡ ಪದ ಕಲತ ನನಗೇನೋ ಅಂದೆ,
ಅಂದು ಕೇಸಬಾಯಿ ಕೇಸಬಾಯಿ ಅಂದು ಕೇಸಬಾಯಿ
ನನಗೂ ನಿನಗೂ ಹಡದಕ್ಕೆ ನನ್ನ ತಾಯಿಯ.
ತಾಯಿ ಆಗಿ ಆಗ ಆಗಿ ಆಗ
ಏನ್ ಹೇಳ್ತಾರಿ?
ಏನ್ ಹೇಳ್ತಾರ ತಂಗಿ?
ಒಂದ್ ಮಾತು ಹೇಳತ್ಯಾರ ನೋಡ್ರಿ ಗಂಡ ಹಾಡೋರು.
ಏನಂತ ಹೇಳ್ತಾನು?
ಏ ಈಕಿ ಎಲ್ಲಿ ಹೋದ್ರೂ ಈಕಿದ ನನ್ನ ಬಿಟ್ರೆ ಕೆಲಸ ಇಲ್ಲ, ಒಟ್ಟು ಏನು ಮಾಡ್ರೋ ಗಂಡ ಜೋಡ್ ಬೇಕು ಅನ್ನೋ ಲೆಕ್ಕ ಬಂದತ್ರಿ.
ಹ, ಏ ಬಂದೈತ್ರಲ್ಲ.
ಅವ ಇದ್ರ ಮಕ್ಕಳಾಗ್ತಾವ, ಮರಿ ಆಗ್ತಾವ.
ಹಾ ಎಂತ ಹೇಳ್ಯಾನ್ರಲ್ಲ.
ಮೊನ್ನೆ ಒಂದು ಇಲ್ಲೇ ಜನರಲ್ ಸೈನ್ಸ ವಿಚಾರ ಮಾಡೋಣ್ರಿ, ಇಲ್ಲೇ ಜನರಲ್ ನಾಲೆಜ್ ಒಳಗ ಇದು ಎಲ್ರೇ ಒಂದೊಂದು ಘಟನೆ ಆಗ್ತಾವು.
ಆ ಹೆಂಗ್ರಿ? ಏ ಆಗ್ತಾವ.
ಮಕ್ಕಳಿದ್ರ ಮನ್ಯಾಗ ಗಂಡಿದ್ರ ಮಕ್ಕಳಾಗ್ತಾವ ಇವ ಹೇಳ್ತಾನ.
ಆ ಇವು ಹೇಳ್ತಾನ ಸುನಾಳ್ದವ್.
ನಮ್ಮಲ್ಲಿ ಒಂದು ಅಗದಾಗಿತ್ರಿ ಮೊನ್ನೆ,
ಹಾ ಹೆಂಗ್ರಿ?
20 ವರ್ಷ ಆಗಿತ್ತ.
ಹಾ 20 ವರ್ಷ.
ಈಗ ಸದ್ಯಕ್ಕೆ ಒಂದು ಅಗದ ಮಾಡ್ತಾರ್ರಿ.
ಹೆಂಗ್ರಿ?
ಮದ್ವೆ ಮಾಡಿದ ಬಳಕ 1 ವರ್ಷ, 2 ವರ್ಷ, 3 ವರ್ಷ, ಭಾಳ ಅದ್ರ 4 ವರ್ಷ ಹೋತಂದ್ರ ಯಾಕೋ ಮಕ್ಕಳಾಗುವಲ್ಲಿ ಹೋತಮ್ಮ.
ಹೌದು.
ಅವನ್ ಮಾತು ಹೇಳ್ಯಾನ್ರಿ, ಭೂಮಿ ಕಡೆ ದೋಷ ಐತಿ.
ಹಾ ಹೇಳ್ಯಾನ್ರ.
ಭೂಮಿ ಕಡೆ ದೋಷ ಐತಿ, ನಮ್ಮ ಬೀಜಿನ ಕಡೆ ದೋಷ ಇಲ್ಲ ಅನ್ನೋ ಮಾತು ಮಾತಾಡಿದಿ.
ಏ ಮಾತಾಡನ್ರಲ್ಲ.
ಆ ಭೂಮಿ ಕಡೆ ದೋಷ ಅಲ್ಲದು.
ಹೌದು. ಹಾ ಯಾಕಡೆ?
ಒಂದು ಮಾತು ಹೇಳ್ತಾನೆ ಕೇಳಿ ನಿನಗ.
ಹಾ ಹೇಳವ.
1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಲಗ್ನ ಮಾಡಿದ ಬಳಕ ಮಕ್ಕಳಾಗ್ಲಿಕ್ಕಂದ್ರ ಭೂಮಿ ದೋಷ ಐತಿ ಅಂತ ನೀ ಹೇಳ್ತಿ.
ಏನ್ ಮಾಡ್ತಾರು? ಹಾ ಹೇಳ್ತಲ್ಲ.
ಅದಕ್ಕೆ ಒಂದ್ ಅಗದಾಗ್ತದ್ರಿಪ್ಪ.
ಹ್ಯಾಂಗ್ರಿ?
ಭೂಮಿ ದೋಷ ಜರ್ಕರ್ ಇತ್ತಂದ್ರ 4 ವರ್ಷ 5 ವರ್ಷ ನೋಡ್ತಾರ ಮಕ್ಕಳಾಗಂಗ ಕಾಣ್ಲಿಕ್ಕಂದ್ರ ಆ ಜರ್ಸಿ ದನಗಳಿಗೆ ಹೆಂಗ ತುಂಬಿಕೊಂಡು ಬರ್ಲತ್ತಾರ ನೋಡಂಗ ದೊಡ್ಡ ದೊಡ್ಡ ದವಾಖಾನೆಗಳು ಓಪನ್ ಆಗ್ಯಾವ ಆ ಕಡೆ.
ಇತ್ತಂದ್ರ ಏನ್ ಮಾಡ್ತಾರು? ಏ ಇಲ್ಲೇ ಚಾಲು ಐತಿ ಈಗ.
ಈ ಜನರಲ್ ನಾಲೆಜ್ ಮತ್ತ ದೊಡ್ಡ ದೊಡ್ಡ ದವಾಖಾನೆಗಳು ಓಪನ್ ಆಗ್ಯಾವ.
ಹೌದ್. ಏ ಚಾಲು ಆಗ್ಯಾವಲ್ಲ.
ಆ ಕಡಿದ ಸಿಕ್ಕತ್ತ ಅಂದ ಅಲ್ಲಿ ತುಂಬಿ ಬಿಡ್ತಾರ. ಮತ್ತ ಆ ಬೀಜ ನಾಡ್ತತಿ, ಮತ್ತ ನಿನ್ನ ಬೀಜ ಯಾಕೆ ನಾಟಂಗಿಲ್ಲ? ಬೀಜಿಗೆ ಬೆಂಕಿ ಹತ್ಲಿ.
ಇದು ನುಸಿ ತಿಂದಾವ ಈ ಬೀಜಿಗೆ.
ವಿಚಾರ ಮಾಡ್ರಿ, ಭೂಮಿ ದೋಷ ಐತಿ ತಾವ ಹೇಳ್ತಾನ.
ಅವ ಹೇಳ್ತಲ್ಲ.
ಆದ ಭೂಮಿ ಒಳಗ ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ ಹ್ಯಾಂಗ್ಯವ?
5 ವರ್ಷ ಆದ ಮೇಲೆ ಹೆಣ್ತಿನ ತಗೊಂಡು ಹೋಗ್ತಾನೆ ನೀವು ದೊಡ್ಡ ದವಾಖಾನಿಗೆ.
ಏ ಒಯ್ತಲ್ಲ.
ನನಗೆ ಮಕ್ಕಳಾಗುವಲ್ಯಾಗ ತಪಾಸಣೆ ಮಾಡ್ರಿ.
ಮತ್ತೆ ಇವನು ಒಯ್ತಾರ.
ಅಲ್ಲಿ ಹಿಡಿದು ಬಿಟ್ಟಿರ್ತಾರ ಅವು ಬೇರೆ ಅವು ಚೀಸ್ಗಳು.
ಅವು ಬಿಟ್ಟಿದ್ದು ಬೇರೆ.
ಅವು ಹ್ಯಾನ್ ಹಿಡಿದು ಇಟ್ಟಿರ್ತಾರಲ್ಲ ಫ್ರಿಜ್ನ್ಯಾಗ, ಅದನ್ನ ತೆಗೆದು ಈ ಕಡೆ ದನಗಳಿಗೆ ತುಂಬಿದಂಗೆ ತುಂಬಿಡ್ತಾರ.
ಹೌದ. ಹಾ
ಕೀದ ಆ ಕಡೆ ಹೌಸಾಗಿ ಬರ್ತತ್ರಿ. ಇದು ಮುಂದಾಕಿ 3 ತಿಂಗಳಾತಂದ್ರ ನಾನಾ ಅಪ್ಪ ಆ ಸಿಕ್ಕ ಒಬ್ಬನ ಬ್ಯಾರೆದವಂದು ಅಲ್ಲಿ.
ಯಾವುದು? ಇವು ಮತ್ತುಮ್ಮ
ನಾನಾ ಅಪ್ಪ ಅಲ್ಲಿ ಒಳಗೆ ಸಿಕ್ಕ ಗ್ಯಾರಂಟಿ.
ನಾನಪ್ಪ
ಇದು ಬರೀ ಫೋಟೋ ಆಟ,
ಜಿರಾಕ್ಸ್ ಹೊಡುದು ಬೇರೆ.
ಜೆರಾಕ್ಸ್ ಬೇರೆ ಅದ ಒಂದ, ಇದ್ರದ್ದು ಬರೀ ಫೋಟೋ ಆಟ.
ಹೌದು ಹೌದು. ಫೋಟೋ ಆಟ.
ನಿನ್ನ ಬೀಜ ಒಂದೊಂದು ಟೈಮ್ದೊಳಗೆ ಕೆಲಸ ಮಾಡಿಲ್ಲ.
ಏನ್ ಮಾಡ ಬೀಜ ಇವನು?
ಎಷ್ಟೋ ಆಗ್ಲತ್ತೇವ ಭೂಮಿ ತಲೆ ಮ್ಯಾಗ ಈಗ.
ಹೌದು ಹೌದಲ್ಲ.
ನಡಿ ದೊಡ್ಡ ದೊಡ್ಡ ದವಾಖಾನಿಗೆಲ್ಲ ಇದ ನಡ್ದತ್ತೆ.
ಇಲ್ಲೇ ಹಸಿವಿನ ದವಾಖಾನೆಗೆ ನಡಿ ತೋರಿಸ್ತಾನ.
ನಡಿ, ಭಾಳ ದೂರ ಬೇಡ.
ಇಲ್ಲೇ ಗುಡಿ ಹಿಂದೆ.
ಇಲ್ಲೇ ನಮ್ಮ ಬಿಜಾಪುರದ ಪಾಂಗಿ ದವಾಖಾನೆಗೆ ಎಟ್ಟೆಟ್ಟೋ ಎಲ್ಲೆಲ್ಲೋ ಆಗಿಬಿಟ್ಟಾವ.
ಏ ಭಾಳ ಮಂದಿ ಆಗ್ಯಾವ.
ಹಾ, ದೊಡ್ಡ ದೊಡ್ಡ ದವಾಖಾನಿಗೆಲ್ಲ ಹವ ನಡ್ದಾವ.
ಹೌದು ಹೌದು ಹೌದು.
ಮತ್ತು ಅಲ್ಲಿದ ನಾಟತತಿ, ಮತ್ತು ನಿಂದ ಯಾಕೆ ನಾಟಂಗಿಲ್ಲ?
ಇಲ್ಲ ಬೀಜ ಸುಮಾರು ಐತೆ ಹೇಳಿದೆ.
ಬೀಜಿನಾಗ ಬೀಜ ಸುನ್ನಾಳ ಬೀಜಗಳು ಪರ್ಕದಾವ ಗಪ್ರಿ.
ಹೆಂಗ ಬೀಜ ಸುಮಾರ?
ಇವ್ರೇ ಎಲ್ಲ ಬೀಜಗಳು ಲೌಕರ್ ಕೈಲಿ ಹಾಕಂಡ್ಲೆ ನಾಡ್ತಾವ.
ಹಾ
ಇವು ಹಂಗಲ್ರಿ.
ಇವು ಹೆಂಗ ಬೀಜ?
ಇವು ಕೊತ್ತಂಬರಿ ಬೀಜ ರೀ, ಕೆರು ಹಾಕೊಂಡು ತಿಕ್ಕಬೇಕ್ರಿ.
ಏ ಕೆರು ಹಚ್ಚಿ ತಿಕ್ಕದಾಗ ಆಡ್ತಾವ ಇವು.
ಆಯ್ತು ಪಳಕಾಗಿ ನಾಟುದ್ರಿ ಇದು, ಅನ್ಕತಕ್ಕ ನಾಟತಕ್ಕದ ಅಲ್ಲಿ ಇದು ಸುನ್ನಾಳ ಬೀಜ.
ಈ ಸುನಾಳ್ ಬೀಜ, ಸುನಾಳ್ ಬೀಜ
ಆ ಸುನ್ನಾಳ ಬೀಜಗಳೊಳಗೆ ಬೀಜ ಹಿಂದೆ ಸೂರು ಬಾರಸ್ತದೆ, ಅದರ ಮೀಸಿ ನಾಡಾಗಿಲ್ಲ ಸೊಕ್ಕಿನ ಬೀಜ ಐತಿ ನೋಡ.
ಅದು ಆ ಮೀಸಿದೆ.
ಎಲ್ಲಿ ಅವನಿನ ಜೊಂಡಾಗ ಮೀಸಿ ಅವನ
ಹ್ಞೂ ಬೆಕ್ಕಿನ ಗತೆ ಮೀಸಿ ತಗೊಂಡ.
ಸುಳ್ಳ ಒದರ್ಲಾಯ್ತ್ರಿ ಶೇಂಗಾ ತಿಂದ ನಾಯಿಗತ್ಲೆ ತಳಾನು. ಏನ ಮುಂದೆ ಬಾಯಿ ಒದರ್ತೈತಿಯೋ ಹಿಂದೆ ಮುಕ್ಕಳಿ ಒದರ್ತೈತಿಯೋ ಗೊತ್ತಾಗವತ್ತು. ಎರಡು ಒಂದ ಸೇಮ್ ಕಾಣ್ಲಾಯ್ತಿ.
ಏ ಗೊತ್ತ. ಹೌದು ಹೌದು ಹೌದು.
ಏನು ಮಾಡ್ಲತ್ತಿದಿ ದಗದ?
ಹಾ, ನಡ್ಸ್ಯಾರ.
ನಾವೇನು ಕೇಳಿದೀವಿ ನಿನಗ?
ಹಾ, ಏನಂತ ಕೇಳಿದ್ದೀವು?
ಪರಮಾತ್ಮ ತ್ರಿಕಾಲ ಜ್ಞಾನಿ ಅದಾನಂತ ಹೇಳ್ತಿ.
ಹೌದು ಹೌದಲ್ಲ.
ತ್ರಿಕಾಲ ಜ್ಞಾನಿ ಇದ್ದಾವ ಏನ ಗೊತ್ತಿದ್ದ ಮಗನ ಕೊಂದೋ ಏನ ಗೊತ್ತಿರ್ಲಾರ್ದ ಕೊಂದೋ ಅಂತ ಕೇಳಿ ನಿನ್ನ.
ಹಾ, ಏ ನಾವು ಕೇಳಿದ ಅಲ್ಲೇ ಇಟ್ಟ ನಾವು
ಆ ದಗದ ನೇಗಂಗಿಲ್ರಿ ಅವ.
ಅದನ್ನ ಅಲ್ಲೇದ ಅಲ್ಲೇ ಮಾಡಿ ಮುಚ್ಚಿದವು.
ಅವಂಗ ನೇಗೋದ್ ಹೆಂಗ?
ಹೆಂಗ?
ಇಲ್ಲೇ ಒಳ್ಳ ಒನಿಕಿ ಹಾರಿ ಗುದ್ಲಿ ಸನಿಕಿ. ನನ್ನ ಒಳ ಬೇಕ್ರಿ, ನನ್ನ ಒನಿಕಿ ಒಳದಾಗ ಒಂದು ಒನಿಕಿ ಬೇಕ್ರಿ, ಬೀಸು ಕಲಕ್ ಒಂದು ಗುಂಟು ಬೇಕ್ರಿ, ಗ್ವಾಡ್ಯಾಗ ಒಂದು ನಂದು ಇಟ್ಟ ಒಂದು ಚಿಣಿ ಬೇಕ್ರಿ.
ಅಲ್ಲಿ ಗೂಟು ಬೇಕ್ರಿ, ಓಹೋ ತಿಳಿಬೇಕ್ರಿ.
ಅವಂಗೊಂದು ಭ್ರಮೆ ಆಗ್ಯದ ರೀ.
ಏ ತಮ್ಮ ತಗೊಂಬಾರೋ 50 ರೂಪಾಯಿ.
ಬರೇ ಹೆಂಗಾಗೈತಿ ಗೊತ್ತೇನಿಪ್ಪ ಅವಂಗ?
ಹೆಂಗ ತಂಗಿ?
ಬರೇ ಹೆಣ್ಮಕ್ಳ ಅಟ್ಟ ಹಡ್ದಾರು, ಮಕ್ಕಳ ಮಾಡೋದು ನನ್ನ ಕಡೆ ಐತಿ, ಬಿತ್ಕೊಳ್ಳೋದಾಗದ್ ನಿಂದೈತಿ, ಬಿತ್ತೋದಾಗದ ನಂದೈತಿ ನಂಗೆ ಅನ್ಸೈತಿ ಅವಂಗ.
ಹಾ ಹಾ ಹಾ, ಈ ಹಿಂಗ ನಡ್ಸ್ಯ ನಾವು ಹೆಂಗ?
ಹಂಗಿಲ್ಲ, ನಿಮ್ಮ ಗಂಡ ಮಕ್ಕಳೊಳಗೂ ಒಬ್ಬ ಹಡ್ದಾನ.
ಏ ಆಗಲೇ ಹೇಳಿಯವಲ್ಲ.
ಯಾವ?
ಯಾವ?
ಕೃಷ್ಣನ ಮಗ ಸಾಂಬ ವನಿಕೆ ಹಡ್ದಾನ.
ಏ ಹಡ್ದಲ್ಲ,
ಅದರಿಂದ ನಾವು ಅಂಶ ನಟ್ಟಂಶ ಆಗೈತಿ ಮುಂದೆ.
ಈಗ ತಗೊಂಡ ಬಿಡವು ಬರ್ಲಿ ಅವು.
ಈಗ ಒಟ್ಟ ಅವತಾರ ಹಂಗೈತಿ. ಅವಂದು ಬಿಟ್ರೆ ನಮ್ದು ಹಾಡು ಮುಗಿತಕ್ಕ ಬಿಡುದಿಲ್ಲ ಅವನಿಗೆ.
ಹ್ಞೂ ಹಾ, ಹಿಂಗೈತೆ ಅದ, ಅವ್ನು ತಡೆಯಂಗಿಲ್ಲ ಈಗ.
ಅದು ನಾವು ಮಾಡಂಗಿಲ್ಲ, ಅವನೊಳಗೊಬ್ಬ ಹೊಕ್ಕನ್ಲ ಲಾಲ್ ಸಾಬಲ್ಲೋ ಶಿರ್ಸಾಬ.
ಲಾಲ್ ಸಾಬ.
ಹಾದ್ಯಾಗ ಸಿಗಲೆ ತಿಳ್ಕೊಂಡ ದೇವಿಗೆ ಬೇಡ್ಕೊಂಡ 50 ರೂಪಾಯಿ ಹೊಡೆ ಸಂಜೆಗೆ ನಿನಗೆ ಏನ್ರ ಒಂದು ಲಾಭ ಆಗಲಿ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದು.
ಹೌದು, ಹೊರಗೆ ತೆಗಿ.
ಅದಕ್ಕೆ ಈಗ ಏನು ಹೇಳತ್ತೀರಿ?
ಏನಂತ ಹೇಳ್ತಾರು?
ಜಗತ್ತಿನೊಳಗ ತಂದೆ ಬಹಳ ದೊಡ್ಡವ
ಹಾ, ಅಪ್ಪ ದೊಡ್ಡ ಹೇಳ್ತಾರಲ್ಲ, ಏನಂತ ಕೇಳ್ತಾರು?
ಅಂತ ಹೇಳತ್ಯಾರ. ಈಗೇನ್ ಕೇಳ್ತಾರಿ? ಹುಟ್ಟೋದಿದೆ ಭೂಮಿ ಮ್ಯಾಲ, ಸಾಯುವುದಿದೆ ಭೂಮಿ ಮ್ಯಾಲ.
ಸಾವುದಿದ ಭೂಮಿ ಮ್ಯಾಲ.